ಇದು ತೆಗಿ. ಎಲ್ಲ ಆ ಕಡೆನೇ ಮಾಡಿರಿ.
ಹೌದು.
ಇದು ಹೊಸದಾಗಿ ಕಟ್ಟಿದ್ದ.
ಹೌದು ಹೌದು, ಬಾರ್ಬರ್ ಕಿಚನ್. ಇದು ಟಾಯ್ಲೆಟ್ ಬಾತ್ರೂಮ್ ಅಂತ.
ಹ್ಞೂ.
ಒಳಗೆ ಬರ್ತಾರೆ. ಇದು ಫಸ್ಟ್ ಅಡಿಗೆ ಮನೆ ಇದೆ.
ಹಳೆ ಮನೆ. ಹ್ಞೂ. ಇದಕ್ಕೆ ಒಂದು ಎಕ್ಸಾಕ್ಟ್ ಫ್ಯಾನ್ ಕೂಡಿಸ್ಬಿಟ್ರೆ ಅಂದ್ರೆ ಎಕ್ಸಾಕ್ಟ್ ಫ್ಯಾನ್ ಸಣ್ಣದೊಂದು
ಏನ್ರಿ? ಫ್ಯಾನ್. ಹಾಂ.
ಅಂದ್ರೆ ಹವಾ ಎಲ್ಲ.
ಹಾಂ ಹಾಂ.
ಇಲ್ಲಾಂದ್ರೆ ಹೆಣ್ಮಕ್ಳಿಗೆ ಏನಾಗ್ತದೆ?
ತ್ರಾಸ ಆಗ್ತದೆ.
ಹಾಂ, ಆಕ್ಸಿ ಆಕ್ಸಿಜನ್ ಕಡಿಮೆ ಆಗ್ತದೆ.
ಹೌದು.
ಆಕ್ಸಿಜನ್ ಕಡಿಮೆ ಆದ ಕೂಡಲೇನ
ಹೌದು.
ಹೆಚ್ಚಿಗೆ ದಮ್ ತಗೋಬೇಕಾಗ್ತದೆ.
ಅದು ಗಮನ.
ಹಾಂ, ಅದು ಒಂದೇ, ಅದು ಭಾಳ ಇಂಪಾರ್ಟೆಂಟ್. ಹೋಗಾದ್ರೆ ಒಂದು ಒಂದು ಕೂಡಿಸ್ಬಿಟ್ರಲ್ವ ಒಂಬತ್ತು ಇಂಚಿಂದು ಬೇಕಾದಷ್ಟು ಬರ್ ಬರೀ.
ಹಾಂ ರೀ.
ಇದನ್ನು ನೋಡ್ತಾ ಇರ್ರಿ ನನ್ನ ಜೊತೆಗೆ. ಹ್ಞೂ, ಇದು ಕಾಟ ಕರೆಕ್ಟ್ ನಿಲ್ಲಿಕತ್ತದಲ್ಲ, ಒಂದು ಹಾಂ ಎಲ್ಲಿ ಹೊಳ್ಳಾಡ್ತದಲ್ಲ ಅಲ್ಲಿ ಒಂದು ನೆಗೆಟಿವ್ ಪವರ್.
ಹಾಂ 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 ಹಾಂ
ಹ್ಞೂ, ಅಂದ್ರೆ ನಾವು ಭೂತ ಪ್ರೇತದ ಶುದ್ಧಿ ಮಾಡ್ಕೊಂಡಿರ್ತೀವಿ, ನಮ್ಮ ದೇಹದಾಗ ಇದು ಇರ್ತದೆ.
ಕರೆಕ್ಟ್.
ನೀವು ಮಾಡಿದ್ರೆ ಬರೋದಿಲ್ಲ, ಯಾಕಂದ್ರೆ ನಮ್ಮಲ್ಲಿ ಭೂತ ಪ್ರೇತ ಎಲ್ಲ ಒಳಗಿರೋದ್ರಿಂದ.
ಅದ
ಈಗ ನೋಡ್ರಿ, ಇಲ್ಲಿ ಎಲ್ಲ ಎಲ್ಲಿ ಅದು ಮೂಮೆಂಟ್ ಜಾಸ್ತಿ ಮಾಡಕತ್ಬಿಡ್ತು, ಅದೇ ಅದು ಕೆಳಗದ ಅಂತ ತಿಳ್ಕೊಂಡ್ರಿ.
ಹಾಂ ಅಂತಲ್ರಿ.
ಏನ್ರಿ?
ಕಾಚರಿ ಅದ ಮುಳ್ಳು ಅಡಿಗಾಡ.
ಹಾಂ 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 ಹೆಚ್ಚು ಮೂಮೆಂಟ್ ಮಾಡಕತ್ತೀರಂದ್ರೆ ನೆಗೆಟಿವ್ ಪವರ್ ಇಲ್ಲಿ ಕೆಳಗದ ಅಂತ.
ಹಾಂ ಕೆಳಗದೆ. ಹಾಂ ಹಾಂ ಇರ್ತೈತಿ.
ಆ ಜಾಗದಾಗ ಕೆಳಗಿರ್ತದೆ ನೆಗೆಟಿವ್ ಪವರ್ ಅಂದ್ರೆ ಭೂತನೇ.
ಹಾಂ ಹಾಂ
ನಾವು ಭೂತ ಇಂಗ್ಲೀಷ್ನೊಳಗೆ ಭೂತಕ್ಕೆ ನೆಗೆಟಿವ್ ಪವರ್ ಅಂತೀವಿ, ಯಾವಾಗಾದ್ರೂ ಅದಕ್ಕೆ ಪಾಸಿಟಿವ್ ಪವರ್ ಸಿಗೋದಿಲ್ಲ ಅದಕ್ಕೆ, ಅದಕ್ಕೆ ಅದು ನೆಗೆಟಿವ್ ಅಂತ ಹೇಳ್ತೀವಿ ನಾವು.
ಹಾಂ ಕರೆಕ್ಟ್ ಕರೆಕ್ಟ್. ಹಾಂ ಹಾಂ
ಅದೇ ಅದು ಎಲ್ಲಿ ಈ ಪಾಯಿಂಟ್ನಾಗ ಎಲ್ಲಿ ಕೂಡ್ತಿರ್ತದೆ ಅವಾಗ ಇಲ್ಲಿ ತಂತಾನೇ ಮೂವ್ ಆಗ್ತದೆ.
ಹಾಂ ಹಾಂ ಐಗಾರ್ದೈತಿ ಹೇಳ್ತೀರಿ.
ಹ್ಞೂ,
ಹ್ಞೂ
ಹೌದ್ರಿ?
ಹೌದು.
ಇಲ್ಲ ನೋಡ್ರಿ, ಇದ್ರದ್ದು ಏನು ಕೆಲಸ, ಉತ್ತರ ದಕ್ಷಿಣ ಕಷ್ಟ ನಿಲ್ಲಬೇಕು ಇದು ಕಾಟ.
ಹಾಂ ಹಾಂ ಹಾಂ
ಭೂಮಿ ಒಳಗಿರುವಂಥ ಗುರುತ್ವಾಕರ್ಷಣ ಶಕ್ತಿಗೆ ನೋಡ್ರಿ, ಹೌದಾ?
ಹಾಂ ಹಿಂಗೆ ಅಳಿಗಾಡಕತ್ತಾರ ಅದು.
ಹಾಂ, ಇಲ್ಲಿ ಕೆಳಗ ಅದ ಅಂತ ಇಲ್ಲೊಂದು ಗುರ್ತ ಮಾಡಿಬಿಡ್ರಿ.
ಹಾಂ ಹಾಂ ಐತಿ
ಹ್ಞೂ,
ಕಡು
ಹ್ಞೂ ನೋಡ್ರಿ, ಹೌದಾ? ನೋಡ್ರಿ, ಪೂರ ಫೋಕಸ್ ಅಂದ್ರೆ ನಿಮ್ಗೆ ಇದು ಗುರುತ್ವಾಕರ್ಷ ಶಕ್ತಿ ಇಲ್ಲಿ ಕಳ್ಕೊಂಡ್ಬಿಡ್ತದೆ. ಹೌದು.
ಇಲ್ಲಿ ಪೂರ್ತಿ ಕಾಲು ಬಿಡುತ್ತೆ ಅದು.
ಹಾಂ, ಅಲ್ಲಿ ಅಲ್ಲಿ ಆ ನೆಗೆಟಿವ್ ಪವರ್ ಇತ್ತು ಅಂದ್ರೆ ನಿಮ್ಮ ಗುರುತ್ವಾಕರ್ಷ ಶಕ್ತಿಯನ್ನು ಕಳ್ಕೊಂಡ್ಬಿಡ್ತದೆ, ಅದು ನಿಮ್ಗೆ ತೋರಿಸೋದೇ ಇಲ್ಲ ಅದು.
ಕಳ್ಕೊಂಡ್ಬಿಡುತ್ತೆ. ತೋರ್ಸೋದು.
ಹ್ಞೂ ಏನು ನೋಡ್ರಿ, ಹ್ಞೂ ಇದೇ ಮುಖ್ಯ ನಮಗೆ, ವಾಸ್ತುಕ್ಕಿಂತಲೂ ಇದು ಮುಖ್ಯ.
ಕರೆಕ್ಟ್ ಕರೆಕ್ಟ್ ಗುಡ್ ಕರೆಕ್ಟ್.
ಹ್ಞೂ ಇಲ್ಲಿ ಇಲ್ಲಿ ರೌಂಡ್ ಹೊಡಿಪ ಇಲ್ಲಿ.
ಇಲ್ಲಿ ಕೊರಿ
ಹ್ಞೂ ಹಾಂ, ಇನ್ನೂ ಸ್ವಲ್ಪ ಹೊಡಿ, ರೌಂಡ್ ಹೊಡಿ.
ಇನ್ನು ಈ ಕಡೆ ದೊಡ್ಡ ದೊಡ್ಡ ಈ ಕಡೆ ಬಂದ್ವಿ.
ಹಾಂ ಸಾಕು. ಹ್ಞೂ ಹ್ಞೂ ಕಾಟನ್ ಕೊಡ್ರಿ ಅಮ್ಮ. ಹ್ಞೂ
ಯಾವಾಗ ಹೇಳ್ಕರಕು ನಮ್ಮ ಮೋಹನ್ ಕರೆಕ್ಟ್ ಅಂದ್ರೆ
ಹ್ಞೂ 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 ಇಲ್ಲ, ಅಲ್ಲಿ ಅಲ್ಲಿ ಕೊಡ್ರಿ ಸಾಕು. ಅದು ನನಗೆ ಗೊತ್ತಾಗ್ತದ್ರಿ.
ಹಾಂ ಹಾಂ
ಏನು ಗೊತ್ತಾಗ್ತಂದ್ರೆ, ಇಲ್ಲಿ ಕೂದಲದಲ್ಲ ನಾನು, ಈ ಕೂದಲು ಜುಮ್ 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 ಚಾಲು ಆಯ್ತು.
ಹಾಂ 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 ಹಾಂ
ನನ್ನ ವೈಯಕ್ತಿಕ ಒಂದಿದು, ನಾನು ಇರದೇ ಸುಮ್ಮನೆ ಯಾರ ಮನ್ಯಾಗ ಹೋಗಿ ಕೂತಿದ್ದೆ ಅಂದ್ರೆ ನನಗೆ ತಿಳ್ಕೊಂಬಿಡ್ತದೆ ಈ ಮನೆಯೊಳಗೆ ಭೂತ ಅದ ಅಥವಾ ಇಲ್ಲ.
ಅದ ಇರಲಿ. ಹೌದು
ಸುಮ್ಮನೆ ಎಲ್ಲೇ ಹೋಗಿರ್ತೀವಿ ನಾವು, ಈ ನಿಮ್ಮ ಸಲುವಾಗಿ ಇದು ಪ್ರ ಪರ್ಟಿಕ್ಯುಲರ್ ಬಂದಿರ್ತೀನಿ, ಬೇರೆ ಏನೂ ಸಂಬಂಧ ಇಲ್ಲ ಹೋಗಿ ಕೂತಿರ್ತೀನಿ.
ಹೌದು ಹೌದು ಕರೆಕ್ಟ್ ರೀ. ಹಾಂ ಹಾಂ
ಇಲ್ಲೆಲ್ಲ ಜುಮ್ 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 ಅನ್ನತ್ತೆ.
ಕರೆಕ್ಟ್.
ನೀವು ಫ್ಯಾನ ಚಾಲೂ ಮಾಡಿರಿ, ಮುಟ್ಟಿತ್ತು ಬೇಕು, ಮುಟ್ಲಾರ್ದಂಗೆ ಸ್ವಲ್ಪ ಟಚ್ ಮಾಡಿರಿ, ನಿಮ್ಗೆ ಅಲ್ಲಿ ಶಾಕ್ ಹೊಡಿತೈತೆ.
ಹೌದು ರೀ. ಹಾಂ ಹಾಂ ಸಾಕು ಹೊಡಿತದಲ್ಲ.
ನೀವು ಸುಮ್ಮನೆ ಹೆಂಗೆ ಮುಟ್ಟಿದ್ರಿ, ಶಾಕ್ ಹೊಡಿತದೆ.
ಹೌದು ರೀ. ಹೌದು
ಸ್ವಲ್ಪ ಮುಟ್ಟದಂಗೆ ಮಾಡಿದ್ರೆ ಆ ನಮೂನಿ ನಾನು ಹೊಡಿತೇನೆ.
ಸಾಕು ಹೊಡಿತದೆ.
ಇದು ನಮ್ಮ ಸಿದ್ಧಿಯಿಂದ ಆಗಿದ್ದಂಥದ್ದು. ಹಾಂ ಹ್ಞೂ ನಮಸ್ಕಾರಮ್ಮ. ಹ್ಞೂ ಹ್ಞೂ ತಾಯಿ.
ನಮ್ದು
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಮತ್ತೆ ಮೊನ್ನೆ ಒಂದು ಸಾಮಾನು ಮುರಿಯುತ್ತಾರೆ
ಹ್ಞೂ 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 ನೀವು ಇಲ್ಲೇ ಇರ್ತಾರೆ ಇವರು ಕೆಳಗಿಂದ.
ಹಾಂ, ಅಲ್ಲಿ ಕೆಳಗೆ ಮನೆ ಅದು.
ಹ್ಞೂ
ಇಲ್ಲಿ ಏನಿಲ್ರಿ, ಇಲ್ಲಿ
ಇಲ್ಲೇನೂ ಇಲ್ಲ. ಹಾಂ, ಇಲ್ಲಿ ಇಲ್ಲೇ ಅದು ಒಂದೇ.
ಅಲ್ಲಿ ಒಂದು
ಹಾಂ, ಒಂದು ಯಾವಾಗಾದರೂ ಒಂದು ಮನ್ಯಾಗ ಒಂದೇ ಕಡೆ ಇರ್ತದೆ.
ಹಾಂ
ದೊಡ್ಡ ಮನೆ ಇತ್ತು ಅಂತಂದ್ರೆ ಮುಖ್ಯಮಂತ್ರಿ
ಕಿರಿಕಿರಿ ನೋಡಿರ್ತಾರಲ್ಲ, ಒಟ್ಟ ದವಾಖಾನೆ ಅನ್ಕ ಒಟ್ಟ ಬಿಡಲ್ಲ.
ಅಲ್ಲ, ಒಂದು ಕಡೆ ಒಂದು ಕಡೆ ಅದು, ಹಾಂ, ಒಂದು ಕಡೆ ಅದ, ಅದೇನಿಲ್ಲ, ಅದನ್ನು ಸರಿ ಸರಿ ಅಂತೂ ಮಾಡಿಕೊಡ್ತೀನಿ.
ಸಾಕಾಯ್ತು ನಮ್ಗೆ. ಹಾಂ ಹಾಂ
ಏನು don't worry.
ಆಚೆ ಕಡೆ ಮನ್ಯಾಗ ರೀ
ಅಲ್ಲಿ ಮಾಡೋಣಂತ ಇದ್ರದ್ದೊಂದು ಮುಗಿಸ್ಬಿಡು.
ಹಾಂ ಅಲ್ಲಿ ಏನಾರ ಮೊಳೆ ಬಿಡಿ ಡ್ರಿಲ್ ಹೊಡೆದು ಅಲ್ಲಿ ಅಲ್ಲ, ಅಲ್ಲಿ ಅಲ್ಲಿ ಕಟ್ಬೇಕು.
ಹ್ಞೂ
ಅಲ್ಲಿ ಹುಡುಗ ಸಲ ಬಾಗಿಲಿಗೆ ಅಷ್ಟೇ.
ಇದು ಯಾರೇ ನಿಮಗೆ ಮಾಡಿದ್ರೆ ಅದರ ವಿರುದ್ಧ ಹೋಗೋ ಸಲುವಾಗಿ ಇದೊಂದು ಇರ್ತದೆ, ಸ್ಪೆಷಲ್ ಇರ್ತದೆ ಅದು.
ಹಾಂ ಹಾಂ ಹಾಂ
ಎಲ್ಲೇ ಸುಮ್ಮನೆ ಒಂದೊಂದು ಒಂದೊಂದು ವಿಡಿಯೋ ಹಾಕ್ತೀವ್ರಿ.
ಯಾರು?
ಆಯ್ತಾ? ಓಂ ತಾಯ್ತ ಇರ್ತದ, ನೀವು ಯಾವುದೇ ಬೇಕಾದ ದಾರದಲ್ಲಿ ತಾಯ್ತ ಕಟ್ಕೊಂಡು ಅದು ಮೈಗೆ ಹತ್ತಬೇಕು.
ಹಾಂ ಹಾಂ ಮೇಘ.
ಹಾಂ, ಶರೀರಕ್ಕೆ ಹತ್ತಬೇಕು, ಹೊರಗೆ ಉಳಿಬಾರ್ದು. ಹ್ಞೂ, ಇದು ತಾಯ್ತ ಇರ್ತದೆ. ಆಮೇಲೆ ಇದು ಭಸ್ಮ ಇರ್ತದೆ.
ಹಾಂ
ನೀವು ಯಾವುದರ ವಿಶೇಷ ಕೆಲಸಕ್ಕೆ ಕುಂಕುಮಲ್ಲ, ಇದು ಇರ್ತದೆ, ಭಸ್ಮ ಇರ್ತದೆ, ಭಸ್ಮ ಅಂತ ಇರ್ತದೆ ಅದು.
ಕುಕುಮ
ನೀವು ಯಾವುದ್ರ ವಿಶೇಷ ಕೆಲ್ಸಕ್ಕೆ ಹೋಗ್ಬೇಕಾಗಿದ್ರೆ, ನಿಮ್ಮ ಕೆಲಸ ಆಗ್ಬೇಕಾಗಿದ್ರೆ ಅದನ್ನು ಹಚ್ಕೊಂಡು ಹೋಗ್ಬಿಟ್ರಿ, ಅಲ್ಲಿ ಕಟ್ ಮಾಡಿರಿ. ಹ್ಞೂ ಹ್ಞೂ ಇದು ಕಾಣ್ತದ, ಕರೆಕ್ಟ್ ಅದ. ಇದು ಒಂದೇ ನೋಡಬೇಕು, ಇಲ್ಲಿದ್ದದ್ದು ಯಾವುದು ವಸ್ತುಗಳನ್ನು ನೋಡುವಂಗಿಲ್ಲ, ಎಲ್ಲಿ ನೋಡಂಗಿಲ್ಲ, ಆ ಕಡೆ ಈ ಕಡೆ ಲಕ್ಷ ಹಾಕುವಂಗಿಲ್ಲ, ತಲೆ ಒಳಗೆ ಯಾವುದೋ ವಿಚಾರ ಇರಂಗಿಲ್ಲ. ಕೇವಲ ಹತ್ತು ನಿಮಿಷ ಸಾಕು.
ಹಲೋ ಹಲೋ ಹಾಂ ಹೇಳ.
ಏನೆಲ್ಲ ಸ್ವಲ್ಪ ಇದು ಹೊಲ ನಿಮ್ದೇನೆ? ಇದು ಎಷ್ಟಕ್ಕೆ ತೊಗೊಂಡ್ರಿ?
ಇದು ಇಲ್ಲ ಇಲ್ಲ ಈ ಸಿದ್ಧಿ ಐತಲ್ಲ, ಅದು ನಮ್ಮ ಕಾಕಂದ್ರಿ.
ಹಾಂ, ಗುಂಟೆ ಗುಂಟೆಯಲ್ಲಿ ಹೊತ್ತಲೆ ಇಲ್ಲ?
ಹಾಂ, ಗೊತ್ತಿಲ್ಲ.
ಹ್ಞೂ, ನೋ, ಏನಿಲ್ಲ.
ಇಲ್ಲ, ಅಚ್ಚುಕಟ್ಟಾಯ್ತು.
ಹಾಂ, ಅದೇ ನೀವು ಅಲ್ಲೇ ಅಲ್ಲೇ ಬೆಳೆದಿರಲ್ಲ, ಹೆಚ್ಚಾಗಿ ಅಲ್ಲೇ ಜೀವನ ಮಾಡಿರಲ್ಲ, ಅದು ನಿಮ್ಗೆ ಗೊತ್ತಾಗಿಲ್ಲ.
ಹಾಂ,
ಹ್ಞೂ, ಇಲ್ಲಿದ್ರೆ ತೋರಿಸ್ಬಿಡ್ತದ್ರಿ.
ಹೌದು.
ಒಂದು ಮೂವಿ ತಗೋ.